नमस्कार, मी पत्रकार रेणुका वठारे मॅडम. Jantarajya News चॅनलच्या व्यासपीठावरून आपण जनतेचे तक्रारी सोडवण्याचा प्रयत्न करणार आहोत. तर आज आपल्याकडे Jantarajya News चॅनलच्या व्यासपीठावर एक तक्रारदार तक्रार घेऊन आलेले आहेत. त्यांचं म्हणणं तरी काय आहे हे आपण जाणून घेऊया. पण एवढाच प्रॉब्लेम आहे की त्यांना मराठी येत नसल्याकारणाने आपण त्यांची तक्रार हे कन्नडमधून त्यांच्या बोलीभाषेतून घेणार आहोत. तर सुरुवात करूया, त्यांची काय तक्रार आहे हे पाहूया. ನಿಮ್ದು ಹೆಸರು ಏನಾದ್ರಿ?
ವಿಜಯ್ ಮಲ್ಕರ್ ವಾಗ್ಮಾಡಿ.
ಎಲ್ಲಿದವ್ರು ಇರ್ತೀರಿ ನೀವು?
ಸಾದೇಪುರ.
ನಿಮ್ದು ಏನು ತಕರಾರು ಅದು?
ನಮ್ಮ ಸೀಮೆ ತಕರಾರು.
ನೇಮ್ಕ ಏನು ತಕರಾರು ಅದ?
ನೇಮಕ ಕರೆಂಟ ಬಿಡ್ತಾರೆ ರೀ.
ಸವಿಸ್ತಾರ ಹೇಳ್ರಿ.
ಕರೆಂಟ ತಳಗ ತಾರ ಮ್ಯಾಗ ತಾರಕ್ಕೆ ನಮ್ಮ ಪಾರ ಹುಚ್ಚ ಬೆಲಾದ್ರೆ ಅದಕ್ಕೆ ಕರೆಂಟ್ ಹಚ್ತಾರೆ. ಮತ್ತು ಹಣ್ಣು ಹಪ್ಪಳ ಅದಕ್ಕೆ ಔಷಧಿ ಹಚ್ಚಿ ಒಗಿತಾರೆ. ತಿಲ್ಲಂದು ನಟ್ಟಂಸ್ ಮಾಡ್ತಾರೆ. ಲಕ್ಷ್ಮೀಬಾಯಿ ಗುಂಡದಾಸ್ ವಾಗ್ಮಾಡಿ ಮಲ್ಕಾರಿ ಔಷಧಿ ಹಚ್ಚಿ ಹೆಣ್ಮಗಳು ಬೆರಿಕಳ್ರಿ.
ಯಾರ್ಯಾರಿಗೆ ಹೆಣ್ಮಗಳು?
ನಮ್ಮ ಅತ್ತಿಗೆ ರೀ. ಸಣ್ಣವನ ಹೆಂಡ್ತಿ.
ಯಾರ್ಯಾರು ತ್ರಾಸ ಕೊಡ್ತಾರೆ ನಿಮ್ಗೆ?
ಅವನು ಆಕಿನ ಪಾರ್ಗೊಳ್ರಿ ಎರಡು.
ಹೆಸರುಗಳು ಹೇಳ್ರಿ.
ಹೆಸರು ಬೇರಣ್ಣ ಗುಂಡು ಮಲ್ಕಾರಿ. ಮತ್ತು ಇಲ್ಲೆಲ್ಲಿ ಹೆಸರು ಅದಲ್ಲ.
ಹೇಳ್ರಿ. ಅಂದ್ರೆ ನಿಮ್ದು ಅಣ್ಣನ ಪಾರ್ಗಳು ಮತ್ತು ಅಣ್ಣಂದು ತಮ್ಮಂದು ಪಾರ್ಗಳು ಎರಡು ಮಂದಿ ತ್ರಾಸ ಕೊಡ್ತಾರೆ ನಿಮ್ಗೆ.
ಅಣ್ಣನ್ ಎಲ್ಲ ಸಣ್ಣವ್ನು. ಕೊಡ್ತಾರೆ. ಮತ್ತು ಹುಲ್ಲು ನಿಮ್ಮದು ಎಟ್ಟದ ಪಟ್ಟೆ ಕಡಿರಿ ಅಂದರು ಗಪ್ಪೆ ಕಡಿತಾರೆ. ನಿಂದ ಯಾನ ನೋಡ್ತೇವೆ, ನಟಂಸ್ ಮಾಡ್ತೇವೆ. ಇರ್ಲಕ್ಕ ಒಂದು ಪಾರದ ನಾವು ಅಂಜಿ ನಮ್ಮ ಅಕ್ಕನ ಬಲ್ಯಾಗ ಬಿಡ್ತೇವೆ. ನಮ್ಮ ಕುಟುಂಬ ಅಂಜಿಕೆ ಆಗ್ತಾರೆ. ನಾ ಕಡೆಗೆ ದಿನ ತಿರುಗ್ತೇವೆ ಊರಾಗ.
ನಿಮ್ಮ ಪಾರಗ ನಿಮ್ಗ ಏನ್ ತ್ರಾಸ ಕೊಡ್ತಾರ ಅದು ಸವಿಸ್ತಾರ ಹೇಳ್ರಿ.
ನೇಮಕ ಹುಚ್ಚ ಬೆಲ್ಲ ಅದ್ರಿ. ಕಬನ ಕೂತು ಫಡ್ದಾಗ ಹುಲ್ದಾಗ ಕೂತು ಇದ್ರಂಗ ಹೋದಿರ್ತಾನೆ. ಕೆಟ್ಟ ಧನಿ ತೊಗೊಂಡು ಅದು ಅಂಜಿ ಓಡಿ ಬರ್ತದೆ ಮೆಟ್ಗಿ. ನಮ್ಮ ಮನೆ ಕುಟುಂಬ ದಗದಿಗೆ ಹೋಗ್ತಾರೆ. ದಗದಿನ ಬರೋ ಹೊತ್ತು ಮುಣಿಗೆ ಹೇಳ್ತದ ಪಾರ. ನಾವು ರಾತ್ರಿ ಧಾ ಕರಕ್ ಬಂದೆ ಅಂದ್ರೆ ಹೇಳ್ತದ. ಹೇಳಿ ನಾವು ಹಾಗೆ ಗಪ್ಪೆ ಕೂತಿದ್ದೀವಿ. ಮತ್ತು ಪಾರ ಕಳಿಸಿದೆವು. ಹೊಲ 4-5 ವರ್ಷ ಪಡಿಕ ಠಾಣದಾಗ ಹ್ಞೂ ಅಂತಾರೆ. ಹ್ಞೂ ಒಂದು ಮತ್ತೆ ಇದು ಕೈ ಕಾಲಿ ವ್ಯಕ್ತಿ ಥರ ತಿಂದು ಮತ್ತೆ ಅವ್ರ ಕೈ ಕಾಲಿ ಹಿಡಿಸ್ತಾರೆ.
ಮತ್ ನಿಮ್ದು ಅಣ್ಣದಾರಿಗೆ ನೀವು ಹೇಳಿಲ್ಲೇನು?
ಹೇಳಿದೆವು. ಹೇಳಿದ್ರು.
ಮಾಡಿಲ್ಲ?
ಹೇಳಿದ್ರು ಠಾಣದಾಗ ಹ್ಞೂ ಅಂತಾರೆ. ನಾಲ್ಕು ಮಂದಿ ಅಲ್ಲಿ ಹ್ಞೂ ಅಂತಾರೆ. ಮತ್ತೆ ಹೊಲ ಹೋನ್ ಇದು ಕೈ ಕೈ ಹಿಡಿಸ್ತಾರೆ ಅವ್ರು.
ಮುದ್ದಮ್ ತ್ರಾಸ.
ಮುದ್ದಮ್ ಥರ. ನಿನ್ನ ನಟವಂಸ್ ಮಾಡ್ತೇವೆ, ಇಲ್ಲಿ ಗಬಾಳ್ ಕಿತ್ತೋಡು ಹೋಗಂಗೆ ಮಾಡ್ತೇವೆ. ಶಾಣೆ ಎಲ್ಲರೂ ಒಯ್ದು ನಿನಗೆ ಹಳಿಗೆ ಹಚ್ತೇವೆ, ನಿಂಬಿಕೆ ಒಗಿತೇವೆ, ಎಲ್ಲ ಒಗಿತೇವೆ. ನೀ ಯಾರು ಇರ್ತ ನೀ ಇಟ್ಟೆ ಮೇರೆ ಅವಲ್ಲ. ನೀವು ಹಾದ ಬಳಿಕ ಪಾರಗ್ ನಾಟವಂಸ್ ಮಾಡ್ತೇವೆ, ನಿನ್ನ ಭೂಮಿ ನಾವೇ ತೋತೇವೆ.
ಹಾ ಹಾ ಅಂದ್ರೆ ಭೂಮಿ ತೊಳಸಟ್ಟಕ್ಕೆ ಷಡ್ಯಂತ್ರ ಮಾಡ್ಲತ್ತಾರ.
ಇದು ಹಿಂಗೆ ಕಾಡ್ಲತ್ತಾರ. ಮತ್ತು ಹಾದಿ ಪರ್ಕರ್ ಇತ್ತು, ಹಾದಿ ಕೋರ್ಟ್ ನಿಕಾಲ್ ಕೊಟ್ಟದ. ಈ ಹಾದಿ ಬಿಟ್ರೆ ಸೀಮೆ ದಿನ ಕಡ್ದು ಹುಲ್ಲು ಹಚ್ಚೋದು, ಕರೆಂಟ್ ಬಿಡೋದು, ಈ ನಮ್ಮನ್ನು ಮಾಡ್ತಾರೆ. ಹೊಲ ಸೇತಿದಾಗ ನೀರು ಬಿಡ್ತಾರೆ. ಮಳೆ ನೀರು ಬರಲಿ ಅದಕ್ಕೆ ಕಬಲದ ಮೋಟ್ರ್ ತಮ್ಮ ಹೊಲ ಚಾಲು ಮಾಡಿಬಿಟ್ರಲ್ಲ, ಅವ್ರ ಹೊಲನೂ ಕಾಲಿಡಲ್ಲ. ಹೊಲ ಕೇಳ್ಕೊ ಹೋದೆ ಅಂದ್ರೆ ಮಗನ ನಮ್ಮ ಹೊಲ ಬಿಟ್ಟಿದ್ದೇವೆ ಹತ್ರ. ನಮ್ಮ ಹೊಲ ಹೊಲ ಇಳ್ಕಲ ನೀರು ಬಂದು ನೀರು ಹಿಡಿರ್ತದೆ. ಮನೆ ಎಳಮಸಿಗೆ ಬಿತ್ತಿದ್ದೇವೆ ಹೊಲ. ಎಳಮಸಿಗೆ ಬಿತ್ತಾರೆ ಬೆಳೀದಿದೆ ಹಂಗೆ ಹೊಲ ತಿನ್ನೋದು ಹಂಗೆ.
ಠೀಕ್ ಅದ. ನೀವು ಇದ್ರ ಬದ್ದಲ್ ಯಾರಿಗೆ ತಕರಾರು ಮಾಡಿರಿ?
ತಕರಾರು ಕೇಸ್ ಕೊಟ್ಟಿದ್ದೆವು.
ಯಾವ ಪೊಲೀಸ್ ಸ್ಟೇಷನ್ ಕೊಟ್ರಿ?
ಇಲ್ಲಿ SP ಸೋಲಾಪುರಕ್ಕೆ.
ಸೋಲಾಪುರಕ್ಕೆ.
ಸೋಲಾಪುರ ಕೊಟ್ಟಿದ್ದೆವು.
ಮತ್ತು ಎಲ್ಲಿ ತಕರಾರು ಮಂದ್ರ ಪೊಲೀಸ್ ಸ್ಟೇಷನ್?
ಮಂದ್ರಕ್ಕೆ ಕರೆಸ್ತಾರೆ. ಅಲ್ಲಿ ಹ್ಞೂ ಅಂತಾರೆ. ಹ್ಞೂ ಅಂದ್ ಮತ್ತೆ ಇದು ಕೈಗೆ ಹಿಡಿಸ್ತಾರೆ. ಈಗಿನ ಸಾರಿ ಮಂತ್ರಾಲಯಕ್ಕೆಲ್ಲ ಕಡೆ ಕೊಟ್ಟಿದ್ದೆವು. ಈಗಿನ ಸಾರಿ ಏನಂತ ಸೇವಟ್ ನಿಕಾಲ ಇದು ಆಯಿತು ಅಥವಾ ಅಲ್ಲಿನ ಸೇವಟ ಇದು ಕೊಂಡಿತ್ತು ಉಪವಾಸ ಮುಂಬೈಗೆ ಹೋಗಿ.
ಹಾಂ, ಮಂದ್ರೂಪ್ ಪೊಲೀಸ್ ಸ್ಟೇಷನ್ದವರು ಏನು ಅತ್ತಾರ ನಿಮ್ಗೆ? ಪೊಲೀಸ್ ಮಂದಿ ಅಲ್ಲಿದ್ ಮಂದಿದು ಏನು ತ್ರಾಸ ಕೊಡ್ತಾರೆ ನಿಮ್ಗೆ?
ಬರ್ತಾರೆ ಬರ್ಲು. ನಮ್ದು ಯಾಕೆ ಕೊಟ್ಟಿದ್ದು ಕೇಸ್?
ಕೇಳ್ಕೊಂಡು ತೊಳಂಗಿಲ್ಲ ನಿಮ್ಮದು ಎಲ್ಲ ಮಾತುಗಳು?
ಕೇಸ್ ಯಾಕೆ ಕೊಟ್ಟಿದ್ದು ನಮ್ಮದು? ನಿಮ್ಮ ಅಣ್ಣ ತಮ್ಮ ಬಿದ್ದು ತಲೆ ಹೊಡ್ಕೊಳ್ದಿತ್ತು ನೀ.
ಹಾಂ.
ಖರೆ ನಮ್ಮ ಹೆಸರು ಯಾಕೆ ಕೊಟ್ಟಿದ್ದೆವು?
ಪೊಲೀಸ್ರ ಹತ್ತಾರ.
ಪೊಲೀಸರ ನಮ್ಮ ತಾಪ ಹೆಚ್ಚಾಗಿ ನಾವು ಕೊಟ್ಟಿದ್ದೆವು. ಈಗಿನ ಸಾರಿ ನಾಳೆ ಬರ್ತಾ ಗಂಟು ಬೀಳಕ್ಕೆ ಇಟ್ಟಂದಿದ್ರಿ.
ಹಾಂ ಹಾಂ ಹಾಂ. ಇಲ್ಲ, ಪೊಲೀಸರು ಏನು ಮತ್ತೆ ಕೇಳಿಲ್ಲ ನಿಮ್ದು ಅಣ್ದರೀಗ?
ಅವ್ರು ಕೇಳಲ್ಲ, ಠಾಣದಾಗ ಕರೆಸ್ತಾರೆ, ಹ್ಞೂ ಅಂತಾರೆ, ಹ್ಞೂ ಅನ್ನೋ ಮತ್ತೆ ಇದು ಕೈಗೆ ಹಿಡಿಸ್ತಾರೆ ಹೊಲ್ದಾಗ ಅಣ್ಣ ತಮ್ಮ ಕರೆಸ್ತಾರೆ, ವ್ಯಕ್ತಿ ತರ ತಿಂದು ಮತ್ತೆ ಅಲ್ಲಿ ಹ್ಞೂ ಅಂತಾರೆ.
ನಿಮ್ದು ಅಣ್ತಮ್ರಿಗೆ ಕರೆಸ್ತಾರ, ರೊಕ್ಕ ತಿಂತಾರ. ಹಾಂ
ದೊಡ್ಡ ಸಾಹೇಬನ ಮೇಲೆ ಫೌಜರ್ ಕಡೆ ಕೇಸೇ ಒಯ್ಯಲಿದು.
ಹಾಂ
ಇಲ್ಲಿದೆಲ್ಲಿ ಕೋಲೆ ಮಿಟಾಸಿ ಊರ ಕಡೆ ಹೋರಿ ಅಂತ ಮತ್ತೆ ಮುಂದಿನ ತಿಂಗಳು ಚಾಲನೆ ಕೇಸ್.
ಹಾಂ, ಹಿಂಗೆ ಮಾಡಿ ಅಂದ್ರೆ ಅವ್ರು ಮೂರು ಮಂದಿ ಯಾರ್ಯಾರ ಅವ್ರದ್ದು ಹೆಸರು ಹೇಳ್ತೀರೇನು?
ಸಾಕಾಗ್ಯದ ನಮ್ಗೆ 15 ವರ್ಷ ಇದ್ದು. ಯಾರು ಬೀಟ್ ಹವಾಲ್ದಾರ್, ಬೀಟ್ ಹವಾಲ್ದಾರೆ ಮಿಟಾಸ್ತಾನೆ ಸಾರ್ಕ ಅವನೇ ಮಿಟಾಸ್ತಾನೆ.
ಬೀಟ್ ಹವಾಲ್ದಾರ.
ಎಂದ ಬಂದಾನ ಡ್ಯೂಟಿ ಮ್ಯಾಗ ಅಂದಿಂಡು ದೊಡ್ಡ ಸಾಹೇಬನ ಕಡೆ ಒಯ್ಯಲ್ಲ.
ಯಾರ್ರೀ? ಸಾಹೇಬ್ರಾವ್ ಗುಂಡಾಳೆ.
ಗುಂಡಾಳ ಅವ್ನು ಒಟ್ಟು ಸಾಹೇಬ್ರ ಕಡೆ ಒಯ್ಯಲ್ಲ.
ಸಾಹೇಬ್ ಕಡೆ ನಿಮ್ಮ ತಕರಾರು ಒಯ್ಯಂಗಿಲ್ಲ ನೀವು.
ಒಯ್ಯಲ್ಲ, ಇಲ್ಲಿದಲ್ಲಿ ಮಿಟಾಸ್ತಾನ. ಅಲ್ಲಿ ಹ್ಞೂ ಅಂತಾರೆ, ಅಣ್ಣ ತಮ್ಮರು ಹ್ಞೂ ಅಂತಾರೆ, ಮತ್ತೆ ಇದು ಕೈ ಇರ್ತದೆ.
ನೀವು ತಕರಾರು. ಹಾಂ ಹಾಂ
ಎಲ್ಲಿ ಹೋದ್ರೆ ಏನು ಮಾಡ್ತಾನೆ ಇವ? ಅವ್ರು ದಿನ ಇದು ಹಿಂಗೆ ವಾದ ಆಗ್ತದೆ, ಕ್ಯಾಕರಿಸಿ ಉಗುಳ್ದು ಮೋತಿ ಮ್ಯಾಗ ನಮ್ಮ ಮೆಟಿ ಮ್ಯಾಗ ಹೈದು ಹೋಗಾಗ ಉಗುಳ್ದು ಪಟ್ ಪಟ್ ರಿವರ್ಸ್ ಹೆಚ್ಚು ಮಾಡೋದು, ಸೀಮ್ ಬಲ್ಯಾಗ ಬಂದು ಸಂಡಾಸ್ ಮಾಡೋದು, ಮಾಡಿ ಸೀಮ್ ಕಡಿದು ವರ್ಷಿಗೆ ಒಂದು ಫೋಟು ಒತ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ನಂದು ಹೊಲ ಏಟ 2 ಎಕರೆ 17 ಗುಂಟ ಕಾಲು ನಡೆಸ್ಕೊಟ್ರು ಗಪ್ ಮುಡ್ತೇವೆ, ಇಲ್ಲದ್ರೆ ಇದು ಕೊಂಡಿದ್ದೇವೆ ಉಪಶನ ಹೋಗಿ.
ಹಾಂ ಹಾಂ ಹಾಂ.
ಈಗಿನ ಸಾರಿ ತಲೆ ಮ್ಯಾಗ ಹಾರ್ಯಾನ ನನಗೆ. ಕೋಟಿ ಆಡಿ 3 ವರ್ಷ ಕೋರ್ಟ್ ಆಡಿದ ದೇಣ್ಯಾಗ 10-15 ಲಾಖ ರೂಪಾಯಿ. ನಮ್ಮ
ಈಗ ಇದ್ರ ಮುಂದೆ ನಿಮ್ದು ಏನ್ ಇಚ್ಛೆ ಅದ ಈಗ?
ಇದ್ರ ಮುಂದೆ ಕಲ್ಲು ನಡೆಸಿ ಕೊಟ್ರು ಅಂದ್ರೆ ಇರ್ತೇವೆ, ಕಲ್ಲು ನಡ್ಸ್ಕೊಡಲ್ಲ ಅಂದ್ರೆ ಮ್ಯಾಗ ಉಪಶಮನ ಹೋಗಿ ಕುಂಡಿರ್ತಾರೆ. ನಮ್ಮ ತಲೆ ಮ್ಯಾಗ ಹಾರಿ 15-16 ಲಾಖ ರೂಪಾಯಿ ದೇಣೆ ಆಗ್ಯದ ನನಗೆ.
ಹಾಂ ಹಾಂ ಹಾಂ
ಇಲ್ಲ ನಮ್ಗೆ ಆತ್ಮೀಯತ ಯಾನೇ ಮಾಡ್ಕೋತ ನಾ ಇದ್ರ ಚೌಕಾಸಿ ಮಾಡಲಿಲ್ಲ ಅಂದ್ರೆ ಹೊರನ ಮಂದಿ ಯಾರೂ ದರ್ಕಾರ ತೊಗೊಳಲ್ಲ.
ಹಾಂ.
ಕೇಳಕ್ಕೆ ಬರ್ನ ಹ್ಞೂ ಅಂತಾರ, ಹ್ಞೂ ಒಂದು ಏ
ನೀವು ದೊಡ್ಡ ಸಾಹೇಬ್ ಮಂದ್ರೂಪ್ ಪೊಲೀಸ್ ಸ್ಟೇಷನ್ ದೊಡ್ಡ ಸಾಹೇಬ್ಗೆ ಹೋಗಿ ಗಂಟು ಬಿದ್ದಿರಿ ಅನ್ ಮೇನ್ ಸಾಹೇಬ್?
ದೊಡ್ಡ ಸಾಹೇಬ ಗಂಟು ಬಿದ್ದಿಲ್ಲ, ಒಟ್ಟು ಬೀಟ್ ಹವಾಲ್ದಾರಿಗೆ
ಇದ್ರ ಮುಂದೆ ಹೋಗಿ ಗಂಟು ಬೀಳ್ರಿ, ನೋಡ್ರಿ ಯಾರತ್ತಾರ ಅಂದು.
ಅವ್ರು ಒಯ್ಯಲ್ಲ ಅವರು.
ನೀವು ಸ್ವತಃ ಹೋಗಿ ಕುಂಡ್ರಿ ಪೊಲೀಸ್ ಸ್ಟೇಷನ್ದಾಗ, ನೋಡ್ರಿ ಏನಂತಾರ.
ಸ್ವತಃ ಹೋಗಿ ಕೂತ್ರು, ಏ ನೀ ಎಲ್ಲಿ ಹೋಯ್ತು ಹೋಗು, ಏ ದಾರು ಕುಡ್ದಿದ್ದೀನಿ ಎಲ್ಲಿ ಇಲ್ಲಿ ಹೋಗಪ್ಪ ಇಲ್ಲ.
ಹಾಂ, ಹಿಂಗೆ.
ದಾರು ಕುಡ್ಲಾರ್ದಂಗೂ ಧಮಕಿ ಕೊಡ್ತಾರೆ.
ಹಾಂ, ಹಿಂಗೆ ಧಮ್ಕಿ ಕೊಡ್ತಾರೆ. ಹಾಂ ಹಾಂ
ಊರಾಗ ಯಾರ್ದಾರ ಮಂದಿ ಮಾತು ರಾಜಕಾರಣ ಪುಡಾರ್ ಮಂದಿ ಮಾತು ಕೇಳೋದು, ಅವ್ರ ಫೋನ್ ಬಾರ ನಮ್ಮ ಬಿಟ್ಟು ಬಿಡುತ್ತೆ, ತಲೆ ತೆಗೆದು ಬಿಡೋದು.
ಹಾಂ ಹಾಂ. ठीक आहे. मी पत्रकार रेणुका वाठारे मॅडम, Jantarajya News चॅनलचे प्रतिनिधी आहे. आत्ताच आपण विजय मलकारी वाघमोडे, राहणार सादेपूर, यांची तक्रार आपण कन्नडमधून ऐकून घेतलेलं आहोत. तर त्यांचं म्हणणं असं आहे की त्यांचे दोन, एक मोठा भाऊ आणि एक छोटा भाऊ आहे. ते दोघेही मिळून त्यांना शेतीच्या कारणावरून सतत त्रास देत असतात. 2.5 एकर 2.5 एकर शेती आहे दोघांची आणि हे मध्ये आहेत. तर सारखं शेतात पाणी सोडणे, शेताला वापसा न येऊ देणे. तसंच यांचा एकच मुलगा आहे यांना. तर त्या मुलाची थोडीशी मानसिक स्थिती ही दिव्यांगासारखी आहे. तर त्या मुलाला त्रास देणे, शेतात तांत्रिक भानामती करणे, अशा काही गोष्टी ह्यांच्या कमेंटमधून जाणून आल्या मला. तर असं काही करून त्रास देतात आणि ह्यांनी मंदूर पोलीस स्टेशनमध्ये तक्रार दिलेली आहे. तर तिथलेही जे हवालदार आहेत साहेबराव गुंडाळे, हे दोघा यांच्या दोघा भावांना बोलवून घेतात आणि तिथल्या तिथं मिटवण्याचं, त्यांच्याकडून पैसे खाऊन मिटवण्याचा प्रयत्न करतात असा यांचा आरोप आहे. आणि मोठ्या PSI साहेबांपर्यंत, पोलीस निरीक्षक, सहाय्यक पोलीस निरीक्षक यांच्यापर्यंत अद्यापर्यंत ही तक्रार गेलेली वरपर्यंत अजिबात नेतच नाहीत ते गुंडाळे साहेब. तर यांच्या विरुद्ध, सगळ्या विरुद्धच एकूण ह्या वाघमोडे यांची तक्रार आहे. आणि जर पुढे न्याय नाही मिळाला तर कोर्टात केस देखील चालू आहे. सध्या तर शेतीच्या रस्त्यासाठी कोर्टात केस चालू आहे आणि यांचं म्हणणं आहे की मला रस्ता क्लिअर करून द्यावा आणि थोडंसं त्यांची जी शेत आहे ते मोजमाप करून द्यावं अशी त्यांची इच्छा आहे. तर ह्यात जर त्यांना न्याय जर नाही मिळाला तर ते स्वतः आत्मदहन, मंत्रालयासमोर जाऊन आत्मदहन करण्याचं त्यांनी आत्ताच आम्हाला ह्या Jantarajya News चॅनलच्या व्यासपीठावर सांगितलेलं आहे. तर संबंधित वरिष्ठांनी याच्यावर लवकरात लवकर तातडीनं निर्णय घ्यावा अशी Jantarajya News चॅनलच्या माध्यमातून आम्ही जनतेला न्याय देण्याचा प्रयत्न करीत आहोत.
या बातमीपत्राचे प्रायोजक आहेत हॉटेल चित्रा एक्झिक्युटिव्ह. या बातमीपत्राचे प्रायोजक आहेत विराट मॉल.
अशाच नवनवीन अपडेटसाठी जनता राज्य न्यूज चॅनलला सबस्क्राईब करा, लाईक करा आणि शेअर करायला विसरू नका.